2024ರ ಚುನಾವಣೆ ಮಹತ್ವದ್ದಾಗಿದೆ. ಬಿಜೆಪಿ ಆಡಳಿತದ 10 ವರ್ಷಗಳಲ್ಲಿ ಮಹಿಳೆ ಮತ್ತು ಮಕ್ಕಳ ಮೇಲೆ ಅತಿ ಹೆಚ್ಚು ದೌರ್ಜನ್ಯ ನಡೆಸಿದೆ. ಹಾಗಾಗಿ ಈ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು ಎಂದು ಸಾಹಿತಿ ವಸುಂಧರಾ ಭೂಪತಿ Janashakthi Media ಜೊತೆ ಮಾತನಾಡಿದ್ದಾರೆ.
ಲೋಕಸಭಾ ಚುನಾವಣೆ ನಮ್ಮ ಮುಂದಿದೆ. ಇದು ಅತ್ಯಂತ ಮಹತ್ವದ ಚುನಾವಣೆ. ಏಕೆಂದರೆ ಕಳೆದ 10 ವರ್ಷಗಳ ನಾವು ಆಡಳಿತದಲ್ಲಿ, BJP ಆಡಳಿತದಲ್ಲಿ ಹಲವಾರು ಸಂಗತಿಗಳನ್ನು ಗಮನಿಸಿದ್ದೇವೆ. ಅದರಲ್ಲೂ ಮಹಿಳೆಯರ ಮತ್ತು ಮಕ್ಕಳ ವಿಚಾರ ತೆಗೆದುಕೊಂಡಾಗ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಮತ್ತು ಅತ್ಯಾಚಾರಗಳ ಸಂಖ್ಯೆ BJP ಆಡಳಿತದಲ್ಲಿರುವ ರಾಜ್ಯಗಳಲ್ಲಿ ತುಂಬ ಹೆಚ್ಚಾಗಿದೆ. ಮತ್ತು ಮಣಿಪುರದ ಘಟನೆ ಅಷ್ಟೆಲ್ಲ ಇಡೀ ದೇಶ ಬೊಬ್ಬೆ ಹೊಡಿತಾ ಇದ್ದರೂ ಕೂಡ ಪ್ರಧಾನಿಯವರು ಒಂದೇ ಒಂದು ಮಾತು ಅದ್ರ ಬಗ್ಗೆ ಸೊಲ್ಲೆತ್ತಲಿಲ್ಲ. ಮತ್ತು ಆ ಬಗ್ಗೆ ಎಲ್ಲೂ ಕೂಡ ಅದನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತಾರೆ. ಆದರೆ ನಮ್ಮದೇ ದೇಶದ ಭಾಗವಾದ ಮತ್ತು ದೆಹಲಿಗೆ ಅತ್ಯಂತ ಹತ್ತಿರ ಇರುವಂತಹ ರಾಜ್ಯಕ್ಕೆ ಅವರು ಒಂದು ಭೇಟಿ ಕೊಡೋಕ್ಕೂ ಆಗಲ್ಲ, ಅದ್ರ ಬಗ್ಗೆ ಮಾತನಾಡೋದು ಇಲ್ಲ. ಅಂದರೆ ಮಹಿಳೆಯರ ಬಗೆಗೆ ಇವ್ರಿಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನು ಇದು ಎತ್ತಿ ತೋರಿಸುತ್ತೆ. ಮತ್ತು ಕುಸ್ತಿ ಪಟುಗಳಿಗಾದಂತಹ ಅನ್ಯಾಯವನ್ನು ಕೂಡ ಒಬ್ಬ ಸಂಸದನನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹೇಗೆ ಅವರು ನಡ್ಕೊಂಡ್ರು ಅನ್ನೋದು ಕೂಡ ನಮ್ಮೆಲ್ಲರಿಗೂ ಜಗಜ್ಜಾಹೀರಾಗಿರುವಂತಹ ಘಟನೆ. ಆಮೇಲೆ ಉನ್ನಾವೋ ಘಟನೆ ಇರ್ಬೋದು, ಹತ್ರಾಸ್ ಘಟನೆ ಇರಬಹುದು, ಎಲ್ಲವೂ ಕೂಡ ನಮಗೆ ನಿಚ್ಚಳವಾಗಿ ಕಣ್ಣೆದುರು ಮಹಿಳೆಯರ ಕುರಿತಾದ ಅವರ ಭಾವನೆ ಹೇಗಿದೆ ಅಂತ ಹೇಳಿ ನಮ್ಗೆ ತೋರಿಸ್ತಾ ಇದೆ. ಯಾಕೆಂದರೆ ಒಂದು ಕಡೆ ಭಾವನಾತ್ಮಕವಾಗಿ ಮಹಿಳೆಯರನ್ನೇ ಅವರು ಟಾರ್ಗೆಟಾಗಿ ಇಟ್ಕೊಂಡು ಮಹಿಳಾ ಮತಗಳನ್ನು ಸೆಳೆಯೋದಕ್ಕೆ ಏನೇನೆಲ್ಲ ಬೇರೆ ಬೇರೆ ರೀತಿಯ ಅವರು ಪ್ರಚಾರಕ್ಕೆ ಬಳಸ್ಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಮಹಿಳೆಯರು ನಿಜವಾಗ್ಲೂ ಅವರು ಆಲೋಚನೆ ಮಾಡಿ ತಮ್ಮ ಈ ಇತ್ತೀಚಿನ 10 ವರ್ಷಗಳ ಆಡಳಿತದ ಅವಧಿಯಲ್ಲಾದ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮತವನ್ನು ಚಲಾಯಿಸಬೇಕು. ಏಕೆಂದರೆ ಮಹಿಳೆಯರ ಮತಗಳು ನಿರ್ಣಾಯಕವಾಗ್ತವೆ ಈ ಲೋಕಸಭಾ ಚುನಾವಣೆಯಲ್ಲಿ. ಮತ್ತು ಇಡೀ ಈ 10 ವರ್ಷಗಳಲ್ಲಿ ನಾವು ಡಿಮಾನಿಟೈಸೇಷನ್ನಿಂದ ಅನೇಕ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟ ಇದು ಕೆಲಸ ಮಾಡುವಂಥ, ಉದ್ಯೋಗ ಮಾಡುವಂಥವ್ರು ಇರ್ಬೋದು, ಹೋಟೆಲ್ ನಡೆಸೋರು ಇರ್ಬೋದು, ಅನೇಕರು ತಮ್ಮ ಕೆಲಸವನ್ನು ಕಳ್ಕೊಂಡ್ರು. ಮತ್ತು ಅದಲ್ಲದೆ ಅನಂತರ ಕೋವಿಡ್ ಕಾಲದಲ್ಲಂತೂ ಇನ್ನೂ ದುರ್ಭರವಾಗಿ, ಆಮೇಲೆ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ, ಲಿಂಗ ಅಸಮಾನತೆ ಒಂಥರ ನಿಚ್ಚಳವಾಗಿ ಬೇರೆ ದೇಶಗಳು ನಮ್ಮ ದೇಶವನ್ನು ಏನಿದು ಹೀಗಾಗ್ತಾ ಇದೆ ಈ ದೇಶದ ಸ್ಥಿತಿ ಅಂತ ಮಾತನಾಡೋ ರೀತಿಯಲ್ಲಿ ಇದೆ. ಸೊ ಹಾಗಾಗಿ ನಾವೆಲ್ಲರೂ ಆಲೋಚನೆ ಮಾಡಿ ನಮ್ಮ ಮತವನ್ನು, ಪ್ರತಿಯೊಂದು ಮತ ಕೂಡ ತುಂಬ ಮುಖ್ಯ ಆಗುತ್ತೆ. ಆಲೋಚನೆ ಮಾಡಿ ಎಚ್ಚರಿಕೆಯಿಂದ ಮತವನ್ನು ಕೋಮುವಾದಿ ಪಕ್ಷದ ವಿರೋಧವಾಗಿ ನಮ್ಮ ಮತವನ್ನು ಚಲಾಯಿಸಲೇಬೇಕಾದಂಥದ್ದು ಅನಿವಾರ್ಯವಾದ ಪರಿಸ್ಥಿತಿ ಮತ್ತು ಅಗತ್ಯ, ಅತ್ಯಂತ ತುರ್ತು ಅಗತ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಶಾಲೆಯನ್ನು ಬಿಟ್ಟರು. ಆಮೇಲೆ ಇಡೀ ದೇಶದಲ್ಲಿ ಈ 10 ವರ್ಷಗಳಲ್ಲಿ ಸುಮಾರು 2 ಲಕ್ಷ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿವೆ. ಅದರಲ್ಲೂ ಮೂರನೇ ಒಂದರಷ್ಟು ಹೆಣ್ಣು ಮಕ್ಕಳು ಶಾಲೆಗೆ ಹೋಗದೇನೆ ಹೊರಗೆ ಉಳಿದಿದ್ದಾರೆ. ಅಂದರೆ ಬಾಲ್ಯ ವಿವಾಹ ಆಗಿ ಅವರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ, ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ, ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ. ಒಂದು ಹೆಣ್ಣು ಮಗುವಿನ ಬಾಲ್ಯ ವಿವಾಹದಿಂದಾಗಿ ಇಡೀ ಒಂದು ಸಮಾಜಕ್ಕೆ ಅದು ತೊಂದರೆಯನ್ನು, ಇಡೀ ಸಮಾಜಕ್ಕೆ ಹೇಗೆ ಅಸಮಾನತೆಯನ್ನು ಸೃಷ್ಟಿ ಮಾಡುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಆ ಕಾರಣದಿಂದಾಗಿ ಮತ್ತು ರೈತ ಮಹಿಳೆ ಅನ್ನೋದಕ್ಕೆ ಆ ಪಾಪ ಅವ್ರಿಗೆ ಮಹಿಳೆ ರೈತರು ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಹೆಂಡತಿಯರು ಇಡೀ ಸಂಸಾರವನ್ನು ಸಾಕಬೇಕು, ಸಾಲವನ್ನು ತೀರಿಸ್ಬೇಕು. ಅದನ್ನು ಹೇಗೆ ಅಂತ ನೋಡಿ ಅವ್ರು ಸಾಲ ಕೇಳೋಕ್ಕೋದ್ರೂ ಸಾಲ ಹುಟ್ಟೋದಿಲ್ಲ, ಯಾಕೆಂದರೆ ಅವ್ರ ಹೆಸರಿನಲ್ಲಿ ಭೂಮಿ ಇರೋದಿಲ್ಲ. ಸೊ ರೈತ ಮಹಿಳೆ ಅಂತ ಹೇಳಿ ಮಹಿಳೆಯರು ಎಲ್ಲ ಕಡೆಯಿಂದಲೂ ಹೀಗೆ ಯಾವುದೇ ರೀತಿಯ ಸಹಕಾರ ಯಾವುದೇ ಇದಿಲ್ಲದೆ. ಆಮೇಲೆ ರಾಷ್ಟ್ರೀಯ ಕಲ್ಯಾಣ ಯೋಜನೆಗಳು ಮಹಿಳೆಯರಿಗಾಗಿ ಏನು ಮಾಡಿದ್ರು, ವಿಧವಾ ವೇತನ ಇರಬಹುದು ಮತ್ತು ವೃದ್ಧಾಪ್ಯ ವೇತನ ಇರಬಹುದು, ಅದರಲ್ಲಿ ಕಡಿತಗೊಳಿಸಿದ್ದಾರೆ. ಕೆಲವು ರಾಷ್ಟ್ರೀಯ ಕಲ್ಯಾಣ ಯೋಜನೆಗಳಂತೂ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದ್ದಾರೆ. ಸೊ ಮಹಿಳೆಯರ ಕಲ್ಯಾಣ ಯೋಜನೆಗಳು ಏನು ಮಾಡ್ತಾ ಇದೆ, ಸರ್ಕಾರದಿಂದ ಯಾವ ಕಲ್ಯಾಣ ಯೋಜನೆ ಜಾರಿಯಲ್ಲಿದೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಆಮೇಲೆ ಹಾಗೆಯೇ ಹಲವಾರು ಸಂಗತಿಗಳನ್ನು ನಾವು ನೋಡಿದಾಗ ಇವತ್ತು ಹೆಣ್ಣು ಮಕ್ಕಳ ವಿಚಾರದಲ್ಲಿ, ಏಕೆಂದರೆ ಆರೋಗ್ಯ ಮತ್ತು ಶಿಕ್ಷಣ ಎರಡೂ ಕೂಡ ಮೂಲಭೂತವಾಗಿ ಕಡ್ಡಾಯವಾಗಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಸಿಗಬೇಕಾದಂಥದ್ದು. ಆದರೆ ಇವತ್ತು ಶಿಕ್ಷಣದಲ್ಲಿ ಇಡೀ GDPಯಲ್ಲಿ ನೋಡಿದಾಗ 1%ಗಿಂತ ಕಡಿಮೆನೇ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ 6ರಷ್ಟು ಇರಬೇಕಾಗತ್ತೆ. ಸೊ ಇಡೀ GDPಯ 6% ನಾವು ಶಿಕ್ಷಣಕ್ಕೆ ವ್ಯಯ ಮಾಡಬೇಕಾಗುತ್ತೆ ಇಡೀ ಬಜೆಟ್ನಲ್ಲಿ. ಆದರೆ ಎಲ್ಲಿದೆ? ಸೊ ಅದರಲ್ಲೂ ಹೆಣ್ಣು ಮಕ್ಕಳ ಶಿಕ್ಷಣದ ವಿಷಯಕ್ಕೆ ಬಂದಾಗ ಉನ್ನತ ಶಿಕ್ಷಣದಲ್ಲಿ ಶುಲ್ಕದ ಹೆಚ್ಚಳ ಆಗಿದೆ. ಅದನ್ನ ಶುಲ್ಕ ಕಟ್ಟಕ್ಕಾಗದೆ ಎಷ್ಟೋ ಜನ ಕಾಲೇಜಿಗೆ ಹೋಗದೆ ಉನ್ನತ ಶಿಕ್ಷಣವನ್ನು ಪಡೆಯದೆ ಅವರು ಮತ್ತೆ ಹೊರಗುಳಿದು ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇದ್ದಾರೆ. ಆಮೇಲೆ ಕಳ್ಳ ಸಾಗಾಣಿಕೆ, ಮಕ್ಕಳ ಕಳ್ಳ ಸಾಗಾಣಿಕೆ, ಅದರಲ್ಲೂ ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ಇವತ್ತು ತುಂಬ ಹೆಚ್ಚಾಗಿದೆ. ಹಲವಾರು ಬೇರೆ ದೇಶಗಳಲ್ಲಿರುವ ಮೌಢ್ಯಗಳಿಂದಾಗಿ ನಮ್ಮ ದೇಶದ ಹೆಣ್ಣು ಮಕ್ಕಳು ಕಳ್ಳ ಸಾಗಾಣಿಕೆಗೊಳಪಡ್ತಾ ಇದ್ದಾರೆ. ಸೊ ಇವೆಲ್ಲವೂ ಕೂಡ. ಆಮೇಲೆ ಪ್ರವಾಸೋದ್ಯಮ, ಲೈಂಗಿಕ ಪ್ರವಾಸೋದ್ಯಮ ಇವತ್ತು ಬಹುದೊಡ್ಡ ಕ್ಷೇತ್ರವಾಗಿ ಬೆಳೆದಿದೆ. ಅದರಲ್ಲಿ ಮಹಿಳೆನೇ ಪ್ರಮುಖ ಗುರಿಯಾಗಿರ್ತಾಳೆ. ಸೊ ಮಹಿಳೆಯನ್ನು ನಮ್ಮ ಭಾರತದ ಬಡ ಮಹಿಳೆಯರನ್ನು ದೃಷ್ಟಿಯಲ್ಲಿಟ್ಕೊಂಡು ಬೇರೆ ದೇಶಗಳ ಪ್ರವಾಸಿಗಳನ್ನು ಆಕರ್ಷಿಸೋದಕ್ಕೋಸ್ಕರ ಪ್ರವಾಸೋದ್ಯಮವನ್ನು ಇಲ್ಲಿ ಬೆಳೆಸ್ತಾ ಇದ್ದಾರೆ. ಸೊ ಅದು ಯಾವ ನಿಟ್ಟಿನಲ್ಲಿ ನಮ್ಮ ಮಹಿಳೆಯರಿಗೆ ಹೇಗೆ ಅದು ಸಹಾಯಕ ಆಗುತ್ತೆ, ಅವರ ಆರೋಗ್ಯದ ವಿಷಯ ಆಗ್ಬಹುದು ಅಥವಾ ಅವರ ಸಾಮಾಜಿಕ ವಿಷಯ ಆಗ್ಬೋದು, ಎಲ್ಲದರಲ್ಲೂ ಅವರು ತೊಂದರೆಯನ್ನು ಅನುಭವಿಸುವಂಥ ರೀತಿಯಲ್ಲಿ ಲೈಂಗಿಕ ಪ್ರವಾಸೋದ್ಯಮ ಇವತ್ತು ಬಹಳ ಇದ್ರಾಗ ಮುಕ್ತ ಮಾರುಕಟ್ಟೆಯಲ್ಲಿ ತುಂಬ ಕಷ್ಟವನ್ನು ನಮ್ಮ ಹೆಣ್ಮಕ್ಳು ಅನುಭವಿಸ್ತಾ ಇದ್ದಾರೆ. ಸೊ ಈ ಎಲ್ಲ ಕಾರಣಗಳನ್ನು ನಾವು ನೋಡಿದಾಗ ನಾವು ಈ ಬಾರಿ ಕೋಮುವಾದಿ ವಿರೋಧದ, ಆಮೇಲೆ ಸೌಹಾರ್ದ ಪರಂಪರೆಯನ್ನು ಒಂಥರ ಛಿದ್ರಗೊಳಿಸಿರೋದು, ಒಡೆದು ಆಳ್ತಾ ಇರೋದು, ಜಾತಿ ತಾರತಮ್ಯ, ಧರ್ಮ ತಾರತಮ್ಯ ಇವೆಲ್ಲವೂ ಕೂಡ ಸಲೀಸಾಗಿ ನಮ್ಮ ಇಡೀ ಸಮಾಜದಲ್ಲಿ ಹೇಗೆ ಒಬ್ಬರನ್ನೊಬ್ಬರು ದ್ವೇಷಿಸುವ ರೀತಿಯಲ್ಲಿ ದ್ವೇಷ ಭಾಷಣಗಳು, ದ್ವೇಷ ಬರುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇರುವ ರೀತಿ ನೀತಿ ಇವೆಲ್ಲವನ್ನು ಕೂಡ ನಾವು ಗಮನಿಸ್ತಾನೆ ಇದ್ದೀವಿ. ಕನ್ನಡದ ಅಸ್ಮಿತೆಗೆ ಕೂಡ ಧಕ್ಕೆ ತರುವಂತಹ ರೀತಿಯಲ್ಲಿ ಹಿಂದಿ ಹೇರಿಕೆಯನ್ನು ಮಾಡೋಕ್ಕೆ ಹೊರಟಿದ್ದನ್ನು ನಾವು ಹಲವಾರು 10 ವರ್ಷಗಳಿಂದ ನಾವು ಗಮನಿಸ್ತಾ ಇದ್ದೀವಿ. ಅದು ಕೂಡ ನಾವು ನಿಲ್ಲಬೇಕಾಗಿದೆ. ಪ್ರತಿಯೊಬ್ಬ ಕನ್ನಡಿಗರು ಕೂಡ, ಕನ್ನಡ ಪ್ರಜ್ಞೆ ಇರುವಂತಹ ಪ್ರತಿಯೊಬ್ಬರು ಕೂಡ ಈ ಕನ್ನಡ ವಿರೋಧಿಯಾದ ಸರ್ಕಾರಕ್ಕೆ ನಾವು ಸರ್ಕಾರ ಬರೋದು ಬೇಡ, ಮತ್ತು ಕನ್ನಡ ವಿರೋಧಿಯಾದ ಪಕ್ಷಕ್ಕೆ ನಮ್ಮ ಮತ ಯಾವುದೇ ಕಾರಣಕ್ಕೂ ಚಲಾಯಿಸೋದು ಬೇಡ. ಸೊ ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ನಾವು ಚಿಂತನ ಮಂಥನ ನಡೆಸಿ ನಾವು ಲೋಕಸಭೆಯಲ್ಲಿ ಒಳ್ಳೆಯ ಉತ್ತಮವಾದ ಸರ್ಕಾರವನ್ನು ತರೋಣ.